ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಕಳೆದ ಎರಡು ಸಂಚಿಕೆಯಲ್ಲಿ ಚಿತ್ರದುರ್ಗದ ಕೋಟೆಯನ್ನು ನೋಡಿದ್ದೀರಾ ಫ್ರೆಂಡ್ಸ್. ಅದರ ಮುಂದುವರೆದ ಭಾಗವಾಗಿ ಹಿಡಂಬೇಶ್ವರ ದೇವಾಲಯ, ಮುರುಘಾ ಮಠ, ಸಂಪಿಗೆ ಸಿದ್ದೇಶ್ವರ ದೇವಾಲಯ, ಕುದುರೆ ಹೆಜ್ಜೆ ಈ ಸ್ಥಳಗಳನ್ನು ಈ ಸಂಚಿಕೆಯಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕೋಟೆಯ ಮುಂದುವರೆದ ಭಾಗ ಮೂರನೇ ಸಂಚಿಕೆ. ಫ್ರೆಂಡ್ಸ್, ಕಳೆದ ಎರಡು ಸಂಚಿಕೆಯಲ್ಲಿ ಗಾರೆ ಹರಿಯುವ ಕಲ್ಲು, ಒಂಟಿಕಲ್ಲು ಬಸವಣ್ಣ, ಬನಶಂಕರಿ ದೇವಾಲಯ, ಎಣ್ಣೆಕೊಳ, ಗಣಪತಿ ದೇವಾಲಯ, ಗರಡಿ ಮನೆ, ಏಕನಾಥೇಶ್ವರಿ ದೇವಸ್ಥಾನ ಇದೆಲ್ಲವೂ ಕೂಡ ನೀವು ಕಳೆದ ಎರಡು ಸಂಚಿಕೆಯಲ್ಲಿ ನೋಡಿದ್ದೀರಾ. ಈ ಸಂಚಿಕೆಯಲ್ಲಿ ಅದರ ಮುಂದುವರೆದ ಭಾಗ ಮೂರನೇ ಸಂಚಿಕೆ. ಇನ್ನು ಕೋಟೆಯ ಒಳಗೆ ಏನೆಲ್ಲ ಸ್ಥಳಗಳು ಇದೆ ನೋಡೋಣ ಫ್ರೆಂಡ್ಸ್. ಹಿಡಂಬೇಶ್ವರ ದೇವಾಲಯ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಈಗ ಹಿಡಂಬೇಶ್ವರ ದೇವಾಲಯದ ಮುಂಭಾಗದಲ್ಲಿ ಎರಡು ಅಂತಸ್ತಿನ ಗೋಪುರದ ಮಂಟಪನ ನೀವು ನೋಡ್ಬೋದು ದೇವಸ್ಥಾನದ ದ್ವಾರದಲ್ಲಿ. ಬನ್ನಿ ಫ್ರೆಂಡ್ಸ್, ಹಿಡಂಬೇಶ್ವರ ದೇವಸ್ಥಾನದ ಒಳಗೆ ಹೋಗೋಣ. ದೇವಸ್ಥಾನ ಯಾವ ಥರ ಇದೆ ಅಂತ ನೋಡೋಣ. ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇದ್ದೀರಾ ಕಲ್ಲು ಬಂಡೆ ಮೇಲೆ ನಡ್ಕೊಂಡು ಬರ್ತಾ ಇದ್ದೀನಿ. ಆ ದೇವಸ್ಥಾನ ಬಂಡೆಗಳ ಮೇಲೆ ಯಾವ ಥರ ನಿರ್ಮಾಣ ಆಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಬೃಹತ್ ಗಾತ್ರದ ದೊಡ್ಡ ಬಂಡೆ, ಆ ಬಂಡೆಯಲ್ಲಿ ಈ ದೇವಸ್ಥಾನ ಯಾವ ಥರ ಕಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಫ್ರೆಂಡ್ಸ್, ಹಿಡಂಬೇಶ್ವರ ದೇವಸ್ಥಾನದ ಹೊರಗಡೆಯ ಒಂದು ನೋಟ. ಫ್ರೆಂಡ್ಸ್, ಬನ್ನಿ ಹೊರಗಡೆ ಯಾವ ಥರ ಇದೆ, ದೇವಸ್ಥಾನದ ಹೊರಗಡೆ ಏನೆಲ್ಲ ಇದೆ ಅಂತ ನೋಡೋಣ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಸ್ಥಾನದ ಮೇಲಿಂದ ಆ ದೃಶ್ಯನ ತೋರಿಸ್ತಾ ಇದ್ದೀನಿ, ಯಾವ ಥರ ಕಾಣ್ತಿದೆ ಅಂತ.
ನಾವು ಬಂದಂತಹ ನೋಡ್ಕೊಂಬಂದಂತಹ ಕೋಟೆಯ ದಾರಿನ ನೀವು ನೋಡಿದ್ರಿ ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಚಿತ್ರದುರ್ಗದ ಒಂದು ಸಿಟಿಯನ್ನು ಹಿಡಂಬೇಶ್ವರ ದೇವಾಲಯದ ಹಿಂಭಾಗದಲ್ಲಿ ಈ ದೃಶ್ಯವನ್ನು ನೀವು ನೋಡ್ಬೋದು. ಫ್ರೆಂಡ್ಸ್, ದೇವಸ್ಥಾನದ ಒಳಗೆ ಈಗ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಾಲಯದ ಶ್ರೀಮಂತ ಒಳಾಂಗಣವು ಬಹು ಕಾಂತೀಯವಾಗಿ ವಿನ್ಯಾಸಗೊಳಿಸಲಾಗಿದೆ. ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಈಗ ಹಿಡಂಬೇಶ್ವರ ಸ್ವಾಮಿಯ ಗರ್ಭಗುಡಿ, ಹಿಡಂಬೇಶ್ವರ ಸ್ವಾಮಿ. ಆಗಿನ ಕಾಲದಲ್ಲೇ ಯಾವ ಥರ ವಿಶಿಷ್ಟ ಶಿಲ್ಪ ವಿನ್ಯಾಸಗಳು ಯಾವ ಥರ ಇತ್ತು ಅಂತ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಆಗಿನ ಕಾಲದಲ್ಲೇ ಯಾವ ಥರ ಆರ್ಕಿಟೆಕ್ಚರ್ ಇತ್ತು ಅಂತ ಆ ಗೋಪುರನೇ ನೀವು ನೋಡ್ಬೋದು. ಯಾವ ಥರ ಆ ಗೋಪುರನ ಆಗಿನ ಕಾಲದಲ್ಲೇ ಎರಡು ಅಂತಸ್ತಿನ ಮಂಟಪನ ಮೇಲೆ ಗೋಪುರ ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ಕೋಟೆಯ ಸುತ್ತಲೂ ಕೂಡ ನೀವು ನೋಡ್ಬೋದು ಎರಡು ಅಂತಸ್ತಿನ ಮಂಟಪಗಳ ಮೇಲೆ ಆ ಗೋಪುರಗಳನ್ನು ನೀವು ನೋಡ್ಬೋದು. ಕೋಟೆಯ ಸುತ್ತಲೂ ಕೂಡ ನೀವು ಈ ಥರ ಗೋಪುರಗಳು, ಎರಡು ಅಂತಸ್ತಿನ ಮಂಟಪಗಳು ತುಂಬ ಇದ್ದಾವೆ. ಆ ಗೋಪುರಗಳನ್ನು ನೋಡೋದೇ ಒಂದು ಚೆನ್ನಾಗಿ, ಆ ವಿನ್ಯಾಸ, ಆ ವಾಸ್ತುಶಿಲ್ಪ. ಫ್ರೆಂಡ್ಸ್, ಆ ಕಾಲದಲ್ಲೇ ಆ ಕೋಟೆಯ ಶ್ರೀಮಂತಿಕೆ ಯಾವ ಥರ ಇತ್ತು ಅಂತ ಕೋಟೆಯ ಒಂದೊಂದು ಕಂಬಗಳು, ಒಂದೊಂದು ಕಲ್ಲುಗಳು ಕೂಡ ಆ ಶ್ರೀಮಂತ ಪರಂಪರೆಯನ್ನು ಎತ್ತಿ ಸಾರುತ್ತೆ ಫ್ರೆಂಡ್ಸ್.
ಮುರುಘಾ ರಾಜೇಂದ್ರ ಮಠ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಈಗ ಮುರುಘಾ ರಾಜೇಂದ್ರ ಮಠ. ಫ್ರೆಂಡ್ಸ್, ಇದು ರಾಜರ ಕಾಲದಲ್ಲಿ ಇದ್ದಂತಹ ಹಳೆಯ ಮಠ, ಮುರುಘಾ ಮಠ. ನೀವು ನೋಡ್ತಾ ಇದ್ದೀರಾ ಈಗ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಹಳೆಯ ಮುರುಘಾ ಮಠನ ಯಾವ ಥರ ಇತ್ತು ಅಂತ. ಇದು ಹೊರಗಿನ ದೃಶ್ಯನ ನಾನು ತೋರಿಸ್ತಾ ಇದ್ದೀನಿ. ಇನ್ನು ಒಳಗಡೆ ತುಂಬ ದೊಡ್ಡದಾಗಿದೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಈಗ ಮುರುಘಾ ಮಠದ ಎಂಟ್ರೆನ್ಸು. ಆ ಬಾಗಿಲಿಂದ ಒಳಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ ಥರ ಇದೆ ನೋಡಿ ಮುರುಘಾ ಮಠ ಒಳಗಿನ ದೃಶ್ಯನ ತೋರಿಸ್ತಾ ಇದ್ದೀನಿ. ಆ ಸಾಲು ಕಂಬಗಳನ್ನು ನೀವು ನೋಡ್ಬೋದು ಯಾವ ಥರ ಇದೆ ಅಂತ. ಎಷ್ಟು ದೊಡ್ಡ ಜಗಳಿ. ಆಗಿನ ಕಾಲದಲ್ಲಿ ನಿರ್ಮಿಸಿರುವಂತಹ ಮುರುಘಾ ಮಠ, ಹಳೆಯ ಮುರುಘಾ ಮಠ ನೀವು ನೋಡ್ತಾ ಇದ್ದೀರಾ. ಫ್ರೆಂಡ್ಸ್, ಮುರುಘಾ ಮಠದ ಸ್ವಾಮೀಜಿಯವರ ಪಾದುಕೆಗಳನ್ನು ನೀವು ನೋಡ್ತಾ ಇದ್ದೀರಾ. ಹಾಗೆ ಮುರುಘಾ ಮಠದ ಸ್ವಾಮೀಜಿಯವರ ಫೋಟೋಗಳನ್ನು ಹಾಕಿದ್ದಾರೆ, ನೀವು ನೋಡ್ತಾ ಇದ್ದೀರಾ. ಹಾಗೆ ಶ್ರೀ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಫೋಟೋನೂ ಕೂಡ ಇದೆ. ಫ್ರೆಂಡ್ಸ್, ನೋಡಿ ಎಷ್ಟು ದೊಡ್ಡದಾಗಿದೆ ಒಳಗೆ ಮಠ. ನೀವು ತೋರಿಸ್ತಾ ಇದ್ದೀನಿ, ಇನ್ನೂ ದೊಡ್ಡದಾಗಿದೆ, ಇನ್ನೂ ಮುಂದೆ ಹೋಗ್ಬೇಕು. ಯಾವ ಥರ ಆಗಿನ ಕಾಲದಲ್ಲಿ ಕಟ್ಟಿರುವಂತಹ ಹಳೆಯ ಮಠ ಮುರುಘಾ ಮಠ. ಆ ಸಾಲ ಕಂಬಗಳನ್ನು ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದೆ, ಎಷ್ಟು ವಿಶಾಲವಾಗಿದೆ. ಆಗಿನ ಕಾಲದಲ್ಲಿ ಯಾವ ಥರ ಇತ್ತು ವಾಸ್ತುಶಿಲ್ಪ, ಯಾವ ಥರ ಕಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಮುರುಘಾ ಮಠದ ಒಂದು ಸುತ್ತ ನೋಟನ ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ಈ ದ್ವಾರನ ನೋಡ್ತಾ ಇದ್ದೀರಾ? ಈ ದ್ವಾರ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗುವ ದ್ವಾರ. ಈ ದ್ವಾರದ ಮುಖಾಂತರ ನೀವು ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು. ಸಂಪಿಗೆ ಸಿದ್ದೇಶ್ವರ ದೇವಾಲಯ. ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನದ ಒಳಗಿನ ದೃಶ್ಯನ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಆ ಸಾಲು ಮಂಟಪಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಾ, ಯಾವ ಥರ ಇದೆ ಆ ಸಾಲು ಕಂಬಗಳ ಮಂಟಪ. ಆ ಬೃಹತ್ ಆಕಾರದ ಬಂಡೆಯ ಕೆಳಗಡೆ ಯಾವ ಥರ ದೇವಸ್ಥಾನನ ನಿರ್ಮಿಸಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಸಂಪಿಗೆ ಸಿದ್ದೇಶ್ವರ ದೇವಾಲಯ. ಸಂಪಿಗೆ ಸಿದ್ದೇಶ್ವರ ಸ್ವಾಮಿಯ ಗರ್ಭಗುಡಿ, ಸಂಪಿಗೆ ಸಿದ್ದೇಶ್ವರ ಸ್ವಾಮಿ.
ಹಾಗೆ ಸಂಪಿಗೆ ಸಿದ್ದೇಶ್ವರ ಸ್ವಾಮಿ ಪಕ್ಕದಲ್ಲಿಯೇ ಇರುವಂತಹ ವೀರಭದ್ರೇಶ್ವರ ಸ್ವಾಮಿನೂ ಕೂಡ ನೀವು ನೋಡ್ಬೋದು, ದರ್ಶನ ಪಡಿಬೋದು. ಆಗಿನ ಕಾಲದಲ್ಲಿ ಕೆತ್ತಿರುವಂತಹ ಶಾಸನಗಳನ್ನು ನೀವು ಸಂಪಿಗೆ ಸಿದ್ದೇಶ್ವರ ದೇವಾಲಯದಲ್ಲಿ ಇಟ್ಟಿದ್ದಾರೆ, ನೀವು ನೋಡ್ಬೋದು ಆ ಶಾಸನಗಳನ್ನು. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಕುದುರೆ ಹೆಜ್ಜೆ ಅಂತ. ಈ ಪ್ಲೇಸ್ನ ಕುದುರೆ ಹೆಜ್ಜೆ ಅಂತ ಕರೀತಾರೆ. ನೀವು ನೋಡ್ತಾ ಇದ್ದೀರಾ ಆ ಮಾರ್ಕ್ನ ಆ ಬಂಡೆಗಳ ಮೇಲೆ ಯಾವ ಥರ ಇದೆ ಅಂತ ನೋಡ್ತಾ ಇರಲ್ಲ, ಇದೇ ಕುದುರೆ ಹೆಜ್ಜೆ. ಈ ಹೆಜ್ಜೆನ ಹತ್ಕೊಂಡು ಹೋದರೆ, ಈ ಮಾರ್ಕ್ ಕಾಣ್ತಿದೆಯಲ್ಲ, ಈ ಮಾರ್ಕ್ನ ಹತ್ಕೊಂಡು ಹೋದರೆ ಮೇಲೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಕಾಣುತ್ತಂತೆ. ನೀವು ಮೇಲೆ ಹೋದರೆ ಇಡೀ ಚಿತ್ರದುರ್ಗನ ನೋಡ್ಬೋದಂತೆ, ಅಂಥ ವ್ಯೂ ಪಾಯಿಂಟ್ ಅಂತೆ. ತುಂಬ ಜನ ಹತ್ತುತ್ತಾ ಇದ್ರು. ತುಂಬ ರಿಸ್ಕಿ ಜಾಗ. ಇಲ್ಲಿ ತುಂಬ ಫಿಲಮು ಶೂಟಿಂಗು ಕೂಡ ಆಗಿದೆ ಅಂತೆ. ನೀವು ನೋಡ್ತಾ ಇದ್ದೀರಾ ಯಾವ ಥರ ಹತ್ತುತ್ತಿದ್ದಾರೆ ಅಂತ. ಯಶ್ ಅವರ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಆಗಿರ್ಬೋದು, ವಿಷ್ಣುವರ್ಧನ್ ಅವರ ರಾಮಾಚಾರಿ ಫಿಲಮ್ ಆಗಿರ್ಬೋದು, ಇಲ್ಲೇ ಶೂಟಿಂಗ್ ಆಗಿದೆ ಅಂತೆ. ಫ್ರೆಂಡ್ಸ್, ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ತುಂಬ ಪ್ಲೇಸ್ಗಳು ನೋಡೋದಿದೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪ್ರೋತ್ಸಾಹ ನೀಡುತ್ತೀರಾ ಅಂತ ಭಾವಿಸಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.